Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಏನು ಕಳೆದ ಮೂರು ದಿನಗಳಿಂದ ಸಹ ಎಸ್ ಐ ಟಿ ತಂಡ ಏನು ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬೀಡು ಬಿಟ್ಟಿದೆ. ಜೊತೆಗೆ ಆ ಏನು ಒಂದು ವಿದೇಶಗಳಿಂದ ಬರ್ತಾ ಇರ್ತಕ್ಕಂಥ ವಿಮಾನಗಳ ಮೇಲೆ ಹದ್ದಿನ ಕಣ್ಣನ್ನು ಇಟ್ಕೊಂಡು ಒಂದು ಪರಿಶೀಲನೆಯನ್ನು ಸಹ ಮಾಡ್ತಾ ಇದೆ. ಈಗಾಗಲೇ ಆ ಏನೊಂದು ಕಳೆದ ಮೂರು ದಿನಗಳಿಂದ ಸಹ ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತಕ್ಕಂಥ ಆ ಸಾಧ್ಯತೆಗಳು ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು. ಹೀಗಾಗಿ ಏನು ಒಂದು ವಿದೇಶಗಳಿಂದ, ಅದರಲ್ಲೂ ಪ್ರಮುಖವಾಗಿ ದುಬೈ, ಮಸ್ಕಟ್ ಮತ್ತು ಫ್ರಾಂಕ್ಫರ್ಟಿಂದ ಬರ್ತಕ್ಕಂಥ ವಿಮಾನಗಳ ಮೇಲೆ ಆ ಹೆಚ್ಚಿನ ಹದ್ದಿನ ಕಣ್ಣನ್ನು ಇಟ್ಟಿದ್ದಾರೆ. ಜೊತೆಗೆ ಇಮಿಗ್ರೇಷನ್ನಲ್ಲಿ ಈಗಾಗಲೇ ಏನು ವಿದೇಶಗಳಿಂದ ಫ್ಲೈಟಲ್ಲಿ ಟೇಕಪ್ ಆದಂಥ ಸಂದರ್ಭದಲ್ಲಿ ಯಾರೆಲ್ಲ ಪ್ಯಾಸೆಂಜರ್ಸಲ್ಲಿ ಬೋರ್ಡ್ ಆಗಿದ್ದಾರೆ ಅಂತಕ್ಕಂಥ ಮಾಹಿತಿ ಆ ಸಹಜವಾಗಿ ಇಲ್ಲಿನ ಒಂದು ಸ್ಟಾಫ್ಗೆ ಬರುತ್ತೆ. ಆ ಒಂದು ಮಾಹಿತಿಯನ್ನು ಆಧರಿಸಿ ಅದರ ಮೇಲೂ ಸಹ ಒಂದು ನೋಟವನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಏನು Prajwal Revanna ಪಾಸ್ಪೋರ್ಟ್ ನಂಬರನ್ನು ಸಹ ಈಗಾಗಲೇ ಆ ಲುಕೌಟ್ ನೋಟಿಸನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ನ ಇಮಿಗ್ರೇಷನ್ ಅಧಿಕಾರಿಗಳು ಸಹ ಪಾಸ್ಪೋರ್ಟ್ ನಂಬರನ್ನು ಕೊಟ್ಟಿದ್ದಾರೆ. ಆ ನಂಬರ್ನ ಆಧಾರದ ಮೇರೆಗೆ ಅವರು ಎಲ್ಲಿದ್ದಾರೆ, ಯಾವಾಗ ಬರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಸಹ ಟ್ರ್ಯಾಕನ್ನು ಮಾಡ್ತಾ ಇದ್ದಾರೆ. ಆದರೆ ಈವರೆಗೂ ಪ್ರಮುಖವಾಗಿ ಅವರು ಯಾವುದೇ ಟಿಕೆಟನ್ನು ಬುಕ್ ಮಾಡ್ಕೊಂಡಿಲ್ಲ. ಕಳೆದ ಮೂರನೇ ತಾರೀಕು ಮತ್ತು ಹದಿನೈದನೇ ತಾರೀಕು ಎರಡು ಟಿಕೆಟನ್ನು ಬುಕ್ ಮಾಡಿದ್ದನ್ನು ಹೊರತುಪಡಿಸಿದರೆ ಈವರೆಗೂ ಯಾವುದೇ ಬೇರೆ ರೀತಿಯ ಟಿಕೆಟನ್ನು ಬುಕ್ ಮಾಡಿಲ್ಲ. ಹೀಗಾಗಿ ಅವರು ಯಾವಾಗ ಬರ್ತಾರೆ ಅಂತಕ್ಕಂಥ ಅನುಮಾನ ಸಾಕಷ್ಟು ಸಹಜವಾಗಿ ಕಾಡ್ತಿದೆ. ಜೊತೆಗೆ ಇವತ್ತು ಬಹುತೇಕ ಬರೋದು ಡೌಟ್ ಅಂತಕ್ಕಂಥದ್ದೇ ಈಗ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕಂದರೆ ನಾಳೆ ಎರಡನೇ ಹಂತದ ಮತದಾನ ಇದೆ. ಅದು ಮತದಾನ ಮುಗಿದ ನಂತರ ನಾಳೆ ಸಂಜೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಏನು ಅಧಿಕಾರಿಗಳು ಸಹ ಏರ್ಪೋರ್ಟಲ್ಲಿ ಬೀಡು ಬಿಟ್ಟು ಈ ಒಂದು ಪರಿಶೀಲನೆಯನ್ನು ಸಹ ಮಾಡ್ತಾರೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.